ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ದಲಿತ ಮುಖಂಡರನ್ನು ಸೇರಿಸಿಕೊಂಡು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಮತ್ತು ಬಿಜೆಪಿ ಯುವ ಮುಖಂಡ ಸಂದೀಪ್ ರೆಡ್ಡಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಚಿಕ್ಕ ವಯಸ್ಸಿನಿಂದ ದಲಿತರ ಜೊತೆ ಬೆಳೆದಿದ್ದು, ಅವರನ್ನು ನೋಡಿದ್ರೆ ನನಗೆ ಬಹಳ ಇಷ್ಟ. ಹಾಗಾಗಿ ದಲಿತರ ಮಕ್ಕಳಿಗೆ ಏನಾದರೂ ಸಹಾಯ ಮಾಡಬೇಕೆಂದು ವೈಯಕ್ತಿಕವಾಗಿ ಎಸ್ಎಸ್ಎಲ್ಸಿಯಲ್ಲಿ 60%ಗಿಂತ ಹೆಚ್ಚು ಅಂಕ ಪಡೆದವರಿಗೆ 5,000, 90%ಗಿಂತ ಹೆಚ್ಚು ಅಂಕ ಪಡೆದವರಿಗೆ 10,000, ಅದೇ ರೀತಿ ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಪಡೆದು ಮೆಡಿಕಲ್ ಸೀಟ್ ಪಡೆದ 10 ವಿದ್ಯಾರ್ಥಿಗಳಿಗೆ 1 ಲಕ್ಷ, ಇಂಜಿನಿಯರಿಂಗ್ ಅಲ್ಲಿ 20 ವಿದ್ಯಾರ್ಥಿಗಳಿಗೆ 75,000 ಹಣ ಸ್ಕಾಲರ್ಶಿಪ್ ರೀತಿಯಾಗಿ ಹಣ ಈ ವರ್ಷದಿಂದ ನೀಡಲಾಗುವುದು. ಈ ಬಾರಿ ಓದುವ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಹತ್ತಿರ ಇರುವುದರಿಂದ ಅವರಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಈ ನಿರ್ಣಯ ತೆಗೆದುಕೊಂಡಿದ್ದೇವೆ ಎಂದರು.
ಗೋಷ್ಠಿಯಲ್ಲಿ ಹೇಳಿದಾಗೆ ನಮ್ಮ ದಲಿತ ಮಕ್ಕಳು ಏನಿದ್ದಾರೆ, SLCಯಲ್ಲಿ ಓದುವಂಥ ಮಕ್ಕಳು, ಚಿಕ್ಕಬಳ್ಳಾಪುರ ತಾಲೂಕಿನ SLCಯಲ್ಲಿ ಓದುವಂಥ ಮಕ್ಕಳು 60%ಗಿಂತ ಯಾರು ಹೆಚ್ಚಾಗಿ ಮಾರ್ಕ್ಸ್ ತೊಗೊತಾರೆ ಅವ್ರಿಗೆ 5,000 ರೂಪಾಯಿ ಸ್ಕಾಲರ್ಶಿಪ್ಪು, 90%ಗಿಂತ ಹೆಚ್ಚಾಗಿ ತೊಗೊಳೋ ಅಂಥ ಮಕ್ಕಳಿಗೆ 10,000 ರೂಪಾಯಿ ಸ್ಕಾಲರ್ಶಿಪ್ಪು. ಅದೇ ರೀತಿ ಮೆಡಿಕಲ್ ಕಾಲೇಜ್ಗೆ ಯಾರು ಮೆಡಿಕಲ್ ಸೀಟ್ ಸೆಲೆಕ್ಟ್ ಆಗ್ತಾರೆ, ತಾಲೂಕಲ್ಲಿ ಯಾರು 10 ಜನ ಮಕ್ಕಳು ಹೈಯೆಸ್ಟ್ ಇರ್ತಾರೆ ಅದು ನೀಟ್ ರ್ಯಾಂಕಿಂಗಲ್ಲಿ, ಅವ್ರಿಗೆ 1 ಲಕ್ಷ ರೂಪಾಯಿ ಫೀಸ್ ಕಟ್ಟೋ ಅಂತ ಪ್ರತಿಯೊಬ್ಬರಿಗೂ. ಅದರ ಜೊತೆಗೆ ಇಂಜಿನಿಯರಿಂಗಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಇದಿರ್ತಾರೆ 20 ಜನ ಮಕ್ಕಳಿಗೆ ತಲಾ 25,000 ರೂಪಾಯಿ ಫೀಸ್ ಕಟ್ಟೋ ಅಂಥ ಕೆಲಸನ ನಾವು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಎಕ್ಸಾಮ್ಸ್ ಹತ್ರ ಬರ್ತಿರೋದ್ರಿಂದ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ತುಂಬಕ್ಕೆ, ನಿಮ್ಮ ಜೊತೆ ನಾವಿದ್ದೀವಿ, ಫೀಸ್ ವಿಷಯಕ್ಕೋ ಇನ್ನೊಂದು ವಿಷಯಕ್ಕೋ ನೀವು ಹಿಂದೇಟ್ ಹಾಕಂಗಿಲ್ಲ, ವಿದ್ಯೆನೇ ತುಂಬ ಇಂಪಾರ್ಟೆಂಟು, ನೀವು ಓದಿದ್ರೆ ಮಾತ್ರ ನಿಮ್ಮ ಸಂಸಾರಗಳು ನಿಮ್ಮ ಜೀವನಗಳು ಸರಿ ಹೋಗೋದು, ಅದ್ರ ಮುಖಾಂತರ ಈ ದೇಶ ಸರಿ ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ನ ತುಂಬುವಂಥ ಕೆಲಸನ ನಾವು ಒಂದು ಅಳಿಲ್ ಸೇವೆ ಮಾಡೋ ಅಂಥ ಕೆಲಸನ ಈ ಮುಖಾಂತರ ಮಾಡಿದ್ವಿ.
ದಲಿತ ಮಹಿಳೆಯರ ಮಕ್ಕಳೇ.
ದಲಿತ ಮಕ್ಕಳು ನಿಮ್ಗೆ ಗೊತ್ತಿದೆ ಏನಂತಂದರೆ, ಇಡೀ ನಮ್ಮ ಸಮಾಜದಲ್ಲಿ ಅಫ್ಕೋರ್ಸ್ ಎಲ್ಲ ಜಾತಿಗಳಲ್ಲೂ ಬಡವರಿದ್ದಾರೆ, ಕಡು ಬಡವರಿದ್ದಾರೆ. ನಾವು ಕಡು ಬಡತನದಿಂದ ಬಂದಿರೋರೆ, ನಾವೇನು ದಲಿತ ಸಮುದಾಯದಿಂದ ಬಂದಿರೋರಲ್ಲ. ಬಟ್ ನಾನು ಆವಾಗಲೇ ಹೇಳ್ದಂಗೆ ದಲಿತ ಸಮುದಾಯದೊಂದಿಗೆ ನನಗೆ ಅವಿನಾಭಾವ ಸಂಬಂಧ ಇದೆ. ಮತ್ತು ಅವರು ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾಗಿರುವಂಥ ಒಂದು ಸಮುದಾಯ ಅಂತಂದರೆ ಅದು ದಲಿತ ಸಮುದಾಯ. ಅದ್ರ ಜೊತೆ ನಿಂತ್ಕೊಳ್ಳೋ ಅಂಥ ಕೆಲಸ ಆಗಬೇಕು. ಅವ್ರಿಗೆ ಯಾಕೆ ಅನ್ನೋ ಪ್ರಶ್ನೆಗೆ ನನ್ನ ಅಂತ ಆನ್ಸರ್ ಇಲ್ಲ. ಅವ್ರ ಮೇಲಿರುವಂತಹ ಅತಿಯಾದ ಪ್ರೀತಿ ಅಂತಲೇ ಇಟ್ಕೊಳ್ಳಿ. ಬಟ್ ಅದಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ಯಾವುದೋ ಒಂದು ಮಕ್ಕಳು ನಾನು ಫೀಸ್ ಕಟ್ಟಬೇಕು, ನಾನು ಪ್ರತಿಭಾವಂತರಿದ್ದೀವಿ ಅಂತ ಯಾರಾದರೂ ನಮ್ಮ ಹತ್ರ ಬಂದರೆ ನಾವು ಯಾರನ್ನೂ ಇದುವರೆಗೂ ವಾಪಸ್ ಕಳಿಸಿಲ್ಲ, ಮುಂದೆ ಸಹ ಕಳಿಸೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರಪ್ಪ, ಮಂಚನಬಲೆ ಮಧು, ವೆಂಕಟ್, ಮಂಜು ತುಳಸಿ ಇನ್ನಿತರರು ಉಪಸ್ಥಿತರಿದ್ದರು. Kalavara Arun, MMTV news, Chikkaballapur.